ಕೆಲವೊಂದು ಡೈಲಿ ವೇರ್ ಕಾಟನ್ ಸ್ಯಾರಿಗಳಿಗೆ ಸಿಂಪಲ್ ಆಗಿರೋ ಕುಚ್ಚು ಹಾಕಬೇಕು ಅಂತ ಅನ್ನಿಸ್ದಾಗ ಈ ರೀತಿ ಡಿಸೈನ್ನ ನೀವು ಚೂಸ್ ಮಾಡ್ಕೊಬೋದು. ನಾನು ಇದಕ್ಕೆ ಆರೆಳೆ ದಾರ ಮತ್ತು ಮೀಡಿಯಮ್ ಸೈಜ್ದು ಗೋಲ್ಡನ್ ಬೀಡ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಆರೆಳೆ ದಾರ ತಗೊಂಡಿರೋದ್ರಿಂದ ನಾನು ನೀಡಲ್ ನಂಬರ್ 10 0.75 mmನ ಈ ಡಿಸೈನ್ಗೆ ಯೂಸ್ ಮಾಡ್ತಾಯಿದ್ದೀನಿ. ಸ್ಟಾರ್ಟಿಂಗಲ್ಲಿ ನಾನು ಆ್ಯಸ್ ಯೂಶ್ವಲ್ 2 ಸಾರಿ ಸಿಂಗಲ್ ಕ್ರೋಶೆನ ಹಾಕ್ಕೊಂಡು ಸ್ಟಿಚ್ಚನ್ನು ಸೆಕ್ಯೂರ್ ಮಾಡಿಕೊಂಡು ಆಮೇಲೆ ಡಿಸೈನ್ನ ಸ್ಟಾರ್ಟ್ ಮಾಡ್ತೀನಿ. ಇಲ್ಲಾಂದರೆ ಸ್ಟಾರ್ಟಿಂಗಲ್ಲಿ ಒಂದು ನಾಟನ್ನು ಹಾಕ್ಕೊಂಡು ಆಮೇಲೆ ಕೂಡ 2 ಸರಿ ಸಿಂಗಲ್ ಕ್ರೋಶೆ ಹಾಕಿ ಸ್ಟಾರ್ಟ್ ಮಾಡ್ಬೋದು. 2 ಸರಿ ಸಿಂಗಲ್ ಕ್ರೋಶೆನ ಹಾಕ್ಕೊಂಡ್ಮೇಲೆ ಈಗ ದಾರನ ಸ್ವಲ್ಪ ಮೇಲಕ್ಕೆ ಮಾಡಿ ಅದಕ್ಕೆ ಒಂದು 3 mm ಸೈಜ್ ಬೀಡನ್ನ ಇನ್ಸರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಬೀಡ್ ಲಾಕನ್ನು ಕೂಡ ಮಾಡಿಕೊಂಡು ಎಲ್ಲಿ ಬರುತ್ತೆ ಕರೆಕ್ಟಾಗಿ ಮೆಷರ್ ಮಾಡಿ ನೋಡಿ ಅಲ್ಲಿ ಒಂದು ಸಿಂಗಲ್ ಕ್ರೋಶೆಯನ್ನು ನಾನು ಹಾಕೋತಾ ಇದ್ದೀನಿ. ಪಕ್ಕದಲ್ಲಿ ಇನ್ನೂ ಒಂದು ಸಿಂಗಲ್ ಕ್ರೋಶೆನ ನಾನು ಹಾಕೋತಾ ಇದ್ದೀನಿ. ಸೊ ಸ್ಟಾರ್ಟಿಂಗಲ್ಲಿ ನಾವು 2 ಸಿಂಗಲ್ ಕ್ರೋಶೆನ ಹಾಕೊಂಡ್ಮೇಲೆ ಬೀಡ್ ಆದಮೇಲೂ ಕೂಡ 2 ಸಾರಿ ಸಿಂಗಲ್ ಕ್ರೋಶೆನ ಹಾಕೋಬೇಕು. ನಾನಿಲ್ಲಿ ಪ್ಲೇನ್ ಬೀಡನ್ನು ಯೂಸ್ ಮಾಡಿದ್ದೀನಿ. ನೀವು ಬೇಕಾದ್ರೆ ಕ್ರಿಸ್ಟಲ್ ಬೀಡ್ಸು, ಪರ್ಲ್ಸು ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. ಈಗ ಸೆಕೆಂಡ್ ಬೀಡನ್ನು ಮತ್ತೆ ನಾನು ಹಾಕೋತಾ ಇದ್ದೀನಿ ಥ್ರೆಡ್ಗೆ. ಬೀಡನ್ನ ಹಾಕೊಂಡ್ಮೇಲೆ ಅದನ್ನು ಲಾಕ್ ಕೂಡ ಮಾಡ್ಕೋಬೇಕಾಗತ್ತೆ. ಸೊ ಇದು ಸಿಂಗಲ್ ಸ್ಟೆಪ್ಪಲ್ಲಿ ಹಾಕುವಂಥ ಡಿಸೈನು ಮತ್ತು ಸಿಂಗಲ್ ಕ್ರೋಶೆ ಅಷ್ಟರಲ್ಲೇ ಹಾಕಿ ಕಂಪ್ಲೀಟ್ ಮಾಡ್ಬೋದು. ತುಂಬ ಈಸಿಯಾಗಿರುವಂಥ ಡಿಸೈನು. ಹೊಸದಾಗಿ ಯಾರು ಕ್ರೋಶ ಹಾಕೋಕ್ಕೆ ಕಲಿಬೇಕು ಅಂತ ಇರೋರು ಈ ಥರ ಡಿಸೈನ್ನ ಚೂಸ್ ಮಾಡಿ ಹಾಕ್ಬೋದು. ಇದು ಸಿಂಗಲ್ ಸ್ಟೆಪ್ಪಲ್ಲಿ ಹಾಕೋ ಡಿಸೈನ್ ಆದ್ದರಿಂದ ವಿತಿನ್ ಒಂದು ಅರ್ಧ ಗಂಟೆ ಒಳಗಡೆ ಒಂದು ಸಾರಿಗೆ ಕಂಪ್ಲೀಟಾಗಿ ನೀವು ರೆಡಿ ಮಾಡ್ಬೋದು. ಸೆಕೆಂಡ್ ಬೀಡನ್ನ ಹಾಕೊಂಡ್ಮೇಲೆ ಪಕ್ಕದಲ್ಲಿ 2 ಸಿಂಗಲ್ ಕ್ರೋಶೆಯನ್ನು ಹಾಕ್ಕೊಂಡು ಮತ್ತೆ ಇನ್ನೊಂದು ಥರ್ಡ್ ಬೀಡನ್ನು ನಾನು ಇದಕ್ಕೆ ಇನ್ಸರ್ಟ್ ಮಾಡ್ಕೋತಾ ಇದ್ದೀನಿ. ಬೀಡ್ ಕೂಡ ಲಾಕ್ ಮಾಡಿಕೊಂಡು ಈ ಥರ ನೀಡಲ್ನ ಸ್ಟ್ರೈಟಾಗಿ ಇಟ್ಕೊಂಡು ಎಲ್ಲಿ ಬರುತ್ತೆ ಅಲ್ಲಿ ನೋಡಿ ಒಂದು ಸಿಂಗಲ್ ಕ್ರೋಶೆಯನ್ನು ಹಾಕೋಬೇಕಾಗತ್ತೆ. ಅದ್ರ ಪಕ್ಕ ಇನ್ನೂ ಒಂದು ಸರಿ ಸಿಂಗಲ್ ಕ್ರೋಶೆನ ಹಾಕೋತಾ ಇದ್ದೀನಿ. ಬಿಗಿನರ್ಸ್ ಒಂದು ನೋಟ್ ಮಾಡಬೇಕಾಗಿರೋದು ಏನು ಅಂದರೆ, ಪ್ರತಿಯೊಂದು ಸ್ಟೆಪ್ಪಲ್ಲೂ ನೀವು ಲಾಕ್ ಮಾಡಬೇಕಾದ್ರೆ ಮೆಷರ್ ಮಾಡಿ ಲಾಕ್ ಮಾಡಿ, ಇಲ್ಲಾಂದರೆ ಸುಕ್ಕು ಬರೋ ಚಾನ್ಸಸ್ ಇರುತ್ತೆ. ಸೊ ಈ ರೀತಿಯಾಗಿ ನೋಡಿ ನಾನು 3 ಬೀಡ್ಸನ್ನು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಈಗ ನಾನು 4 ಚೈನ್ಸನ್ನು ಹಾಕೋತಾ ಇದ್ದೀನಿ. ಈ 4 ಚೈನ್ಸ್ ಏನು ಹಾಕಿರ್ತೀವಿ ಅಲ್ಲಿ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ಸೊ ಇದು ಕುಚ್ಚು ಕಟ್ಕೊಳ್ಳೋದಕ್ಕೋಸ್ಕರ 4 ಚೈನ್ನ ಹಾಕ್ಕೊಂಡು ಮತ್ತೆ ನೀಡಲ್ನ ಈ ಥರ ಮೆಷರ್ ಮಾಡ್ತೀನಿ, ಎಲ್ಲಿ ಬರುತ್ತೆ ಅಲ್ಲಿಗೆ ಕರೆಕ್ಟಾಗಿ ಒಂದು ಸಿಂಗಲ್ ಕ್ರೋಶ ಹಾಕ್ಕೊಂಡು ಲಾಕ್ ಮಾಡ್ಕೋತೀನಿ. ಮತ್ತು ಅದರ ಪಕ್ಕದಲ್ಲಿ ಇನ್ನೊಂದು ಸರಿ ಸಿಂಗಲ್ ಕ್ರೋಶೆಯನ್ನು ನಾನು ಹಾಕೋತಾ ಇದ್ದೀನಿ.
ಈ ಥರ ಲಾಕ್ ಮಾಡ್ಕೋಬೇಕಾಗತ್ತೆ. 2 ಸರಿ ಸಿಂಗಲ್ ಕ್ರೋಶೆ ಹಾಕಿ 4 ಚೈನ್ ಆದಮೇಲೆ 2 ಸರಿ ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡಿ ಮತ್ತು ಈಗ ಇನ್ನೊಂದು ಬೀಡನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾವು ಇವಾಗ ಫಸ್ಟು 3 ಬೀಡ್ಸ್ ಏನು ಹಾಕಿದ್ದೀವಿ ಅದನ್ನೇ ಇವಾಗ ನಾನು ಮತ್ತೆ ರಿಪೀಟ್ ಮಾಡ್ತಾಯಿದ್ದೀನಿ. ಮತ್ತು ಇವಾಗ ನಾನು 3 ಬೀಡ್ಸನ್ನು ಹಾಕೋತಾ ಇದ್ದೀನಿ. ಸೊ ಬೀಡ್ ಲಾಕ್ ಮಾಡಿಕೊಂಡು ನೀಡಲ್ನ ಸ್ಟ್ರೈಟಾಗಿ ಇಟ್ಕೊಂಡು ಮೆಷರ್ ಮಾಡಿಕೊಂಡು ಅಲ್ಲಿ ಕೂಡ 2 ಸಿಂಗಲ್ ಕ್ರೋಶನ ಹಾಕಿ ಲಾಕ್ ಮಾಡ್ಕೋತೀನಿ. ಡೈಲಿ ಆಫೀಸ್ ವೇರ್ ಸ್ಯಾರಿಗಳಾಗಿರ್ಬೋದು ಅಥವಾ ಕೆಲವು ಕಾಟನ್ ಸ್ಯಾರಿಗಳಾಗಿರ್ಬೋದು, ಈ ಸಣ್ಣಗುಡಿ ಕಾಟನ್ ಸ್ಯಾರೀಸ್ ಅಂತ ಬರುತ್ತೆ ವಿತ್ ಬಾರ್ಡರು, ಅಂಥ ಸೀರೆಗಳಿಗೆಲ್ಲ ನಾವು ಗ್ರ್ಯಾಂಡ್ ಕುಚ್ಚು ಹಾಕಿದ್ರೂ ಕೂಡ ಚೆನ್ನಾಗಿರೋದಿಲ್ಲ. ಅಥವಾ ತುಂಬ ಸಿಂಪಲ್ಲಾಗಿ ಬೇಬಿ ಕುಚ್ಚು ಹಾಕ್ತೀನಿ ಅಂದರೂ ಕೂಡ ಅದು ಸೂಟ್ ಆಗೋದಿಲ್ಲ. ಅಂಥ ಸೀರೆಗಳಿಗೆ ಯಾವ್ದಾದ್ರು ಒಂದು ಸಿಂಪಲ್ ಡಿಸೈನ್ನ ಹಾಕಬೇಕು ಅಂತಂದರೆ ಈ ರೀತಿ ಡಿಸೈನ್ ಪರ್ಫೆಕ್ಟಾಗಿ ಮ್ಯಾಚ್ ಆಗುತ್ತೆ. ಮತ್ತು ಕೆಲವೊಂದು ಪ್ಲೇನ್ ಸ್ಯಾರೀಸು, ಆರ್ಟಿಫಿಷಿಯಲ್ಲು ಮೈಸೂರು ಸಿಲ್ಕ್ ಇರ್ಬೋದು, ಆರ್ನಿ ಸ್ಯಾರೀಸ್ ಅಂತ ಬರುತ್ತೆ. ನೋಡೋಕ್ಕೆ ರೇಷ್ಮೆ ಥರನೇ ಇರುತ್ತೆ, ಆದರೆ ಅದು ಪ್ಯೂರ್ ರೇಷ್ಮೆ ಇರಲ್ಲ. ಅಂಥ ಸ್ಯಾರೀಸು ಅಥವಾ ಕಾಟನ್ ಸಿಲ್ಕ್ ಸ್ಯಾರೀಸು ತುಂಬ ಪ್ಲೇನಾಗಿರುತ್ತೆ, ಬರೀ ಒಂದು ಸಣ್ಣ ಬಾರ್ಡ್ರ್ ಇರುತ್ತೆ. ಅಂಥ ಸ್ಯಾರಿಗಳಿಗೆ ಈ ಥರ ಡಿಸೈನ್ ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ಬರೀ ಬೇಬಿ ಕುಚ್ಚು ಹಾಕೋದಕ್ಕಿಂತ ಈ ಥರ ಒಂದು ಸ್ಮಾಲ್ ಬಾರ್ಡರ್ ಡಿಸೈನ್ನ ಹಾಕ್ಕೊಂಡು ಆಮೇಲೆ ಬೇಬಿ ಕುಚ್ಚನ್ನು ಹಾಕ್ಕೊಂಡ್ರೆ ಸ್ವಲ್ಪ ಹೈಲೈಟೆಡ್ ಆಗಿ ಕಾಣಿಸುತ್ತೆ ಡಿಸೈನು. ಈಗ ಥರ್ಡ್ ಬೀಡನ್ನು ಇನ್ಸರ್ಟ್ ಮಾಡಿಕೊಂಡು ಬೀಡ್ ಲಾಕನ್ನು ಕೂಡ ಮಾಡ್ಕೋತಾ ಇದ್ದೀನಿ. ಎಲ್ಲಿ ಬರುತ್ತೆ ಕರೆಕ್ಟಾಗಿ ನೋಡಿ ಅಲ್ಲಿ 2 ಸಿಂಗಲ್ ಕ್ರೋಶೆಯನ್ನು ಹಾಕಿ ಲಾಕ್ ಮಾಡ್ಕೋತೀನಿ. 2 ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡಿದ್ಮೇಲೆ ಮತ್ತೆ ನಾನು ಇವಾಗ ಒಂದು ಕುಚ್ಚು ಕಟ್ಟೋಕ್ಕೆ ಪ್ರಾವಿಷನ್ ಮಾಡಬೇಕಾಗತ್ತೆ. ಸೊ 4 ಚೈನ್ಸನ್ನು ಹಾಕ್ಕೊಂಡು 2 ಸಿಂಗಲ್ ಕ್ರೋಶೆನ ಹಾಕಿ ಲಾಕ್ ಮಾಡ್ಕೋತೀನಿ. ಸೊ ಈ ಡಿಸೈನ್ ಹೆಂಗೆ ಬರುತ್ತೆ ಅಂದರೆ 2 ಸಿಂಗಲ್ ಕ್ರೋಶೆ 1 ಬೀಡು, ಮತ್ತು 2 ಸಿಂಗಲ್ ಕ್ರೋಶೆ 1 ಬೀಡು, ಮತ್ತು ಇನ್ನು 2 single crochet 1 bead, 3 times repeat ಮಾಡಿದ್ಮೇಲೆ 2 ಸಿಂಗಲ್ ಕ್ರೋಶೆ ಹಾಕ್ಕೊಂಡು 4 ಚೈನ್ ಹಾಕ್ಕೊಂಡು ಮತ್ತೆ 2 ಸಿಂಗಲ್ ಕ್ರೋಶೆ ಹಾಕಿ ಲಾಕ್ ಮಾಡ್ಕೋಬೇಕಾಗತ್ತೆ. ಸೊ ಇದೇ ಸ್ಟೆಪ್ಸ್ನ ನೀವು ಎಂಡ್ವರೆಗೂ ರಿಪೀಟ್ ಮಾಡಬೇಕಾಗತ್ತೆ. ಸೇಮ್ ಡಿಸೈನ್ನ ನೀವು ದುಪ್ಪಟ್ಟ ಎಡ್ಜ್ಗೂ ಕೂಡ ಹಾಕ್ಬೋದು. ವಿತೌಟ್ ಕುಚ್ಚು ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿಯಾಗಿ ಡಿಸೈನ್ ಬರುತ್ತೆ. ಸೊ ನಾನಿಲ್ಲಿ ಒಂದು ಸ್ಯಾಂಪಲ್ ಪೀಸ್ಗೆ ಹಾಕಿ ತೋರಿಸ್ತಾ ಇದ್ದೀನಿ. ಲಾಸ್ಟಲ್ಲಿ 2 ಚೈನನ್ನು ಹಾಕಿ ಥ್ರೆಡ್ಡನ್ನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ 4 ಚೈನ್ ಗ್ಯಾಪ್ಗೆ ನಾನು ಕುಚ್ಚನ್ನು ಕಟ್ಟಿ ಕಂಪ್ಲೀಟಾಗಿ ರೆಡಿ ಆದಮೇಲೆ ಹೆಂಗೆ ಕಾಣಿಸುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನಿಮ್ಮ saree ಅಥವಾ ದುಪ್ಪಟ್ಟಗಳಿಗೆ ಈ ಡಿಸೈನ್ನ ಹಾಕಿ ಟ್ರೈ ಮಾಡಿ ಹೆಂಗೆ ಬಂತು ಅಂತ ಕಾಮೆಂಟ್ ಮಾಡಿ. ಇಷ್ಟ ಆದರೆ ಲೈಕ್ ಮಾಡಿ, ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿ. Thanks for watching.